ಮಳೆಯಲ್ಲೂ ರಾಷ್ಟ್ರಧ್ವಜ ಹಿಡಿದು ನಡೆದು ಯಶಸ್ವಿಯಾದ ವಿಜಯ ಯಾತ್ರೆ ಯಲಬುರ್ಗಾ ಇಪ್ಪತ್ತೊಂದು ಭಾರತೀಯ ಸೇನೆಯ ಆಪರೇಷನ್ ಸಿಂಧೂರವನ್ನು ಬೆಂಬಲಿಸಿ ಪಟ್ಟಣದಲ್ಲಿ ಬುಧವಾರ ಹಮ್ಮಿಕೊಂಡ ಪಕ್ಷಾತೀತವಾಗಿ ಯಾತ್ರೆಯನ್ನು ನಡೆಸಿತು ರಾಷ್ಟ್ರಭದ್ರತೆಗಾಗಿ ನಾಗರಿಕರು ಎಂಬ ಹೆಸರಿನಲ್ಲಿ ನಡೆದ ಈ ಯಾತ್ರೆ ಪಕ್ಷಾತೀತವಾಗಿ ನಡೆದಿದ್ದು ರಾಷ್ಟ್ರಧ್ವಜ ಹಿಡಿದು ಯಾತ್ರೆಯಲ್ಲಿ ಹಲವು ನಾಗರಿಕರು ಮಹಿಳಾ ಮೋರ್ಚಾ ರಾಷ್ಟ್ರಾಭಿಮಾನಿಗಳು ವಿವಿಧ ಸಂಘಟನೆಗಳ ಮುಖಂಡರು ಪಾಲ್ಗೊಂಡಿದ್ದರು ತಿರುಂಗಾ ಯಾತ್ರೆಯ ಉದ್ದಕ್ಕೂ ಭಾರತೀಯ ಸೇನಾಪಡೆಗಳ ಪರವಾಗಿ ಜೈಕಾರದ ಘೋಷಣೆಗಳನ್ನು ಕೂಗಲಾಯಿತು ವಂದೇ ಮಾತರಂ ಭಾರತ್ ಕಿ ಜೈ ಎಂಬ ಘೋಷಣೆಗಳನ್ನು ಯಾತ್ರೆಯಲ್ಲಿ ಪಾಲ್ಗೊಂಡಿದ್ದವರು ಕೂಗಿ ರಾಷ್ಟ್ರಾಭಿಮಾನ ಮೆರೆದರು ಮಾಜಿ ಸಚಿವ ಹಾಲಪ್ಪ ಆಚಾರ ಮಾತನಾಡಿ ಅಮಾಯಕ ಪ್ರವಾಸಿಗರನ್ನು ಕೊಂದ ಉಗ್ರರಿಗೆ ದೇಶದ ಸೈನಿಕರು ತಕ್ಕ ಉತ್ತರವನ್ನು ನೀಡಿದ್ದಾರೆ ಈ ಮೂಲಕ ಪ್ರಪಂಚಕ್ಕೆ ಸಂದೇಶವನ್ನು ನೀಡಿದ್ದಾರೆ ಭಾರತ ಮಾತೆಯ ಸಿಂಧೂರವನ್ನು ಮುಟ್ಟಲು ಬಂದ್ರೆ ಪಾಕ್ ಉಳಿಯುವುದಿಲ್ಲ ಎಂದು ಭಾರತದ ಸೈನಿಕರು ತೋರಿಸಿಕೊಟ್ಟಿದ್ದಾರೆ ಪೆಹಲ್ಗಾಂನಲ್ಲಿ ಕುಂಕುಮ ಕಳೆದುಕೊಂಡಿರುವ ಸಹೋದರಿಯರಿಗೆ ಧೈರ್ಯ ತುಂಬುವ ಕೆಲಸ ಮಾಡಲು ಯಾತ್ರೆ ನಡೆಸಲಾಗುತ್ತಿದೆ ನಮ್ಮ ದೇಶದ ಸಿಂಧೂ ನದಿಯ ನೀರು ಕುಡಿದು ನಮಗೆ ದ್ರೋಹ ಮಾಡುವ ಕೆಲಸ ಪಾಕ್ ಮಾಡಿದೆ ನಮ್ಮ ದೇಶದ ಅನ್ನ ತಿಂದು ನಮಗೆ ದ್ರೋಹ ಮಾಡುತ್ತಿದ್ದಾರೆ ನಮ್ಮ ಹೊರಗಿನ ಮತ್ತು ಒಳಗಿನ ಶತ್ರುಗಳ ಜೊತೆ ಹೋರಾಟ ಮಾಡಬೇಕಿದೆ ಎಂದರು ಬಿಜೆಪಿ ವಕ್ತಾರ ವೀರಣ್ಣ ಹುಬ್ಬಳ್ಳಿ ಹಾಗೂ ಹಿರಿಯ ಮುಖಂಡರಾದ ಬಸಲಿಂಗಪ್ಪ ಭೂತೆ ಮಾತನಾಡಿ ಪೆಹೆಲ್ಗಾಂನಲ್ಲಿ ಇಪ್ಪತ್ತಾರು ಜನರನ್ನು ಕೊಂದು ಉಗ್ರರಿಗೆ ನಮ್ಮ ಸೈನಿಕರು ತಕ್ಕ ಉತ್ತರ ನೀಡಿ ಇಡೀ ಪ್ರಪಂಚಕ್ಕೆ ಸ್ಪಷ್ಟ ಸಂದೇಶ ನೀಡಿದ್ದಾರೆ ದೇಶದ ಅಖಂಡತೆ ಮತ್ತು ಭದ್ರತೆಗೆ ಧಕ್ಕೆ ಉಂಟಾದಾಗ ನಮ್ಮ ಸೈನಿಕರು ಎದೆಯಡ್ಡಿ ದೇಶವನ್ನು ಕಾಯುತ್ತಾರೆ ಅವರಿಗೆ ಗೌರವ ಸಲ್ಲಿಸಲು ಯಾತ್ರೆ ಆಯೋಜಿಸಲಾಗಿದೆ ಪಾಕಿಸ್ತಾನದ ಭಯೋತ್ಪಾದಕರು ದೇಶದ ಅಮಾಯಕ ಪ್ರಜೆಗಳ ಮೇಲೆ ದಾಳಿ ಮಾಡಿದ್ದಾರೆ ಆಪರೇಷನ್ ಸಿಂಧೂರ ಹೆಸರಿನಲ್ಲಿ ಪ್ರಧಾನಿ ದೇಶದ ಯೋಧರಿಗೆ ಪೂರ್ಣ ಸ್ವಾತಂತ್ರ್ಯ ನೀಡಿ ಭಯೋತ್ಪಾದಕರ ನೆಲೆಗಳನ್ನು ಧ್ವಂಸ ಮಾಡಿದ್ದಾರೆ ದೇಶದ ಯೋಧರಿಗೆ ರೈತರಿಗೆ ಏನೇ ತೊಂದರೆಯಾದರೂ ಸಹಿಸುವುದಿಲ್ಲ ಅನ್ಯ ದೇಶಗಳು ಪಾಕಿಸ್ತಾನಕ್ಕೆ ಚೀಮಾರಿ ಹಾಕಿವೆ ದೇಶದ ಸೈನಿಕರ ಶಕ್ತಿಯ ಮುಂದೆ ಯಾವ ಶಕ್ತಿಯೂ ನಡೆಯುವುದಿಲ್ಲ ಎಂದು ಹೇಳಿದರು ವರದಿ ಅಂದಪ್ಪ ಕೋಳೂರ ಸಿ ವಿಜಿ ಸುದ್ದಿಕೊಪ್ಪಳ ಸೈನಿಕೆಲ್ಲೇಮೇಲೆ ಈ ಒಂದು ತಿರಂಗ ಯಾತ್ರೆ ಈ ಒಂದು ಯಾತ್ರೆ ವಿರುದ್ಧ ಇವತ್ತು ನಾವು ಧ್ವನಿ ಅತ್ಮಕ ಇದೆ ಬಂದರೆ ರಾಜಿ ಇವತ್ತು ಮಾವಿಕ ಪ್ರಜೆಗಳನ್ನ ಇವತ್ತು ಕೊಂತಕ್ಕಂಥದ್ರಲ್ಲಿ ಮತ್ತು ಭಯೋತ್ಪಾದಕರು ಇವತ್ತು ಕಾರ್ಯಾಚರಣೆಯನ್ನ ಮಾಡಿ ನಮ್ಮ ದೇಶದ ನಾಗರಿಕರನ್ನ ಇವತ್ತು ಕಾಶ್ಮೀರದಲ್ಲಿ ಬಂದಾದಂತ ಭಯೋತ್ಪಾದನೆಯಲ್ಲಿ ಅದರ ಉತ್ತರವಾಗಿ ನಮ್ಮ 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 ಸರ್ಕಾರ ಇವತ್ತು ಸಿಂಧೂರು ಇವತ್ತು ಸಿಂಧೂರಿನ ಮೂಲಕ ಇವತ್ತು ಪ್ರಕೃತವನ್ನು ಮಾಡತಕ್ಕಂಥ ಆಪರೇಷನ್ ಯಾಕೆ ಎಲ್ಲರೂ ಮಾತಾಡ್ತಿದ್ದಾರೆ ಇವತ್ತು ಇಡೀ ಜಗತ್ತು ನೋಡ್ತಾರೆ ಭಾರತದ ಸೈನಿಕರು ಯಾವ ರೀತಿಯ ಉತ್ತರವನ್ನು ಕೊಟ್ಟಿದ್ದಾರೆ ಯಾಕೆ ವಾಯು ಮಾಹಿತ ಇವತ್ತು ಭಾರತದ ಯುವಕರ ನೆರವಿನ ನೋಡ್ತಾ ಇದೆ ಅಂತ ಭಾರತೀಯ ನಾವನ್ನು ಎಲ್ಲ ಈ ಸಂದರ್ಭ ಅದಕ್ಕೆ ಬಂದು ಇವತ್ತು ಇಡೀ ರಾಷ್ಟ್ರಾದ್ಯಂತ ತಿರಂಗ ಯಾತ್ರೆಯನ್ನು ಮಾಡುವುದರ ಮೂಲಕ ರಾಷ್ಟಿಮಾನವನ್ನ ಇವತ್ತು ವ್ಯಕ್ತಪಡಿಸ್ಲಿಕ್ಕೆ ಇವತ್ತು ಈ ಸಂದರ್ಭ ಅಂತ ನಾನು ಇವತ್ತು ಇವತ್ತು ಹೇಳಿದಾಗ ಭಾರತದ ಶಕ್ತಿಯನ್ನು ಕೊಟ್ಟವು ಭಾರತದ ಶಕ್ತಿ ಎಷ್ಟು ಮಟ್ಟದ ಇಡೀ ಸಂಗತ್ತಿನಲ್ಲಿ ಇವತ್ತು ಯಾರಿಗೂ ಕಡಿಮೆ ಇಲ್ಲದಂತ ಭಾರತ ಪಂಡ ಜನರಿಗೆ ಪಾಕಿಸ್ತಾನಕ್ಕೂ ಒಟ್ಟಾದಂತ ರೀತಿಯಲ್ಲಿ ಮೇಲೆ ಮತ್ತು ಭಯೋತ್ಪಾದಕರ ಮನೆಗಳನ್ನು ನಿರ್ಮಾಣ ಮಾಡಿದ್ದು ಹೇಳೋದು ಪಾಕಿಸ್ತಾನ ಮಾತಾಡ್ತಾರೆ ಕೆಲವು ಅದಕ್ಕೆ ಅದಕ್ಕವರಿಗೆ ಎಲ್ಲರಿಗೂ ಈ ಭೂಮಿಯ ಮೇಲೆ ಹುಟ್ಟಿರ್ತಕ್ಕಂಥ ನಾವೆಲ್ಲ ಭಾರತೀಯರು ಇವತ್ತು ದೇಶದ ಸಾರ್ವಭೌಮತ್ವಕ್ಕಾಗಿ ನಾವೆಲ್ಲ ಸಂಕಲ್ಪವನ್ನು ಮಾಡಬೇಕಾಗುತ್ತೆ ರಾಷ್ಟ್ರಕ್ಕಾಗಿಯೂ ಕೂಡ ನಾವೆಲ್ಲರೂ ನಮ್ಮ ತೀರ ಯೋಧರನ್ನ ಅಗಲಿರುವಂತಹ ಚಂಡ್ರು ಮಕ್ಕಳನ್ನ ಬಿಟ್ಟು ಎಲ್ಲ ಜೇಷ್ಕಾಗಿ ಇವತ್ತು ಪಣ ಕೊಟ್ಟಿರ್ತಕ್ಕಂಥ ಯೋಧರಿಗಾಗಿ ನಾವೆಲ್ಲರೂ ಕೂಡ ಇವತ್ತು ಅಭಿಮಾನದ ಮೂಲಕ ದಂಬಲಕ್ಕೆ ನಾವು ನಿಲ್ಲಬೇಕಾಗಿದೆ ಅಂತೇಳೆ ಹೀಗಾಗಿ ಇವತ್ತು ಮಳೆ ಬರ್ತಾ ಇದ್ರು ಕೂಡ ಇವತ್ತು ಇಡೀ ಯಲ್ಬುರ್ಗಾ ಮಂಡಲದ ಯಲ್ಬುರ್ಗ ಅಂತ ಎಲ್ಲ ಸಂಘ ಸೌಧರನ್ನ ಬಂದಂತ ಮಕ್ಕಳು ಇರ್ಬೋದು ವಿದ್ಯಾರ್ಥಿಗಳು ಇವತ್ತು ಇಡೀ ತಾಲೂಕಿನ ಬಂದಂತ ರಾಷ್ಟ್ರಾಭಿಮಾನಿಗಳು ಇರ್ಬೋದು ಅತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ರಾಷ್ಟ್ರಾಭಿಮಾನವನ್ನ ವ್ಯಕ್ತ ಮಾಡತಕ್ಕಂತ ಈ ಸಂದರ್ಭದಲ್ಲಿ ನೋಡಿರ್ತಕ್ಕಂಥ ಇಡೀ ತಾಲೂಕಿನ ಎಲ್ಲ ಜನರಿಗೂ ಕೂಡ ನಾನು ಅಭಿಮಾನವನ್ನ ಹೇಳಕ್ಕೆ ಇಚ್ಛೆ ಪಡ್ತಾ ಇವತ್ತು ವಿಶೇಷವಾಗಿ ಈ ಒಂದು ತೇಮೆ ಯಾತ್ರೆಯಲ್ಲಿ ಮುಚ್ಚೂಡಿಯ ಸೈನಿಕರು ಇದಕ್ಕೆ ಚಾಲನೆ ಕೊಡುವಂತ

¡Un puerto,